NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. 2023-24ನೇ ಸಾಲಿನ ರಾಜ್ಯಮಟ್ಟದ NMMS ಪರೀಕ್ಷೆ PAPER-2 SAT-ಗಣಿತ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ವಿ. ಈಗಾಗಲೇ ಒಂದು ಐದು ಸಮಸ್ಯೆ ಬಿಡಿಸಿದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. 76ನೇ ಪ್ರಶ್ನೆ ನೋಡ್ರಿ. ಸಮಾಂತರ ಚತುರ್ಭುಜ PQRSನಲ್ಲಿ RS is equal to 8 centimeter, PS is equal to 6 centimeter, SM perpendicular to PQ, SN perpendicular to QR ಮತ್ತು SM is equal to 4.5 centimeter ಆದರೆ SNನ ಉದ್ದ ಎಷ್ಟು ಅಂತ ಕೇಳಿದ್ದಾರೆ. ಆ ಚಿತ್ರ ನೋಡ್ಬೋದು ನೀವು ಇಲ್ಲಿ. ಇದು ಸಮಾಂತರ ಚತುರ್ಭುಜ ಅಂತ ಹೇಳಿದ್ದಾರೆ. ಕಂಡುಹಿಡಬೇಕಾಗಿರೋದೇನು? SN ಉದ್ದ ಕೇಳಿದ್ದಾರೆ. ನಾವು ಮೊದಲು ಏನು ಮಾಡ್ಬೋದಂದ್ರೆ, ಇಲ್ಲಿ ಬಾಹುಗಳ ಅಳತೆ ಕೊಟ್ಟಿದ್ದಾರೆ. ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಬಳಸ್ಕೊಂಡು ನಾವು ಫಸ್ಟ್ ಸಮಾಂತರ ಚತುರ್ಭುಜ ವಿಸ್ತೀರ್ಣ ಕಂಡುಹಿಡಿಯೋಣ. ತದನಂತರ ಏನು ಮಾಡೋಣ ಅಂದ್ರೆ, ಆ ವಿಸ್ತೀರ್ಣ ಬಳಸ್ಕೊಂಡು ಪಾದರೇಖೆ QR ಮಾಡಿಕೊಂಡು ಎತ್ತರವನ್ನು SN ಮಾಡ್ಕೊಂಡ್ಬಿಟ್ರೆ ತದನಂತರ ನಮಗೆ SN ಅಳತೆ ಸಿಕ್ಬಿಡ್ತೈತಿ. ಸಿಂಪಲ್ಲಾಗಿ ನಾವು ಹೆಂಗೆ ಸಾಲ್ಯೂಷನ್ ಮಾಡ್ಬೋದು ನೋಡ್ರಿ. PQRS ಸಮಾಂತರ ಚತುರ್ಭುಜದ ವಿಸ್ತೀರ್ಣ, PQ ಸಮಾಂತರ ಚತುರ್ಭುಜ PQRS ವಿಸ್ತೀರ್ಣ, ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಏನೈತೆ ಅಂದ್ರೆ, A is equal to B into H. B into H ಅಂದ್ರೆ ಬೇಸ್ ಇಂಟು ಹೈಟ್, ಪಾದ ಇಂಟು ಎತ್ತರ ಅಂತ. ಈಗ ನಮಗೆ ಯಾವ ಪಾದ ಗೊತ್ತೈತಿ? ಈಗ PQ ಅಳತಿ ಗೊತ್ತೈತಿ. PQ ಅಳತಿ ಹೆಂಗೆ ಗೊತ್ತೈತಿ? SRಗೆ PQ ಸಮ ಇರ್ತೈತಿ. ಯಾಕಂದ್ರೆ ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮ ಇರ್ತಾವೆ. ಇದು SR 8 ಆದ್ರೆ PQ ಕೂಡ 8 ಐತಿ. ಹಾಗಾಗಿ ನಾನು ಪಾದ PQ ಬರ್ಕೋತೀನಿ, ಎತ್ತರವನ್ನು SM ಬರ್ಕೋತೀನಿ. ಯಾಕಂದ್ರೆ SM ಅಳತಿ ಕೊಟ್ಟಿದ್ದಾರೆ. PQ ಎಷ್ಟೈತಿ? 8, SM 4.5. ಗುಣಿಸಿದ್ರೆ ಎಷ್ಟಾಯ್ತದ? ಗುಣಿಸಿದ್ರೆ 36 ಆಗ್ತೈತೆ ಅದು. 36 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಇಷ್ಟಾಗುತ್ತದೆ. ಇವಾಗ ನಾವು ಕಂಡುಹಿಡಬೇಕಾಗಿರೋದು SN. ಈಗ ಏನು ಮಾಡ್ತೇನೆ ನಾನು? ಸಮಾಂತರ ಚತುರ್ಭುಜ PQRS ವಿಸ್ತೀರ್ಣ is equal to, ಈ ಸರಿ ಪಾದ QR ಮಾಡ್ಕೋತೇನೆ. ಪಾದ QR into ಎತ್ತರ SN ಮಾಡ್ಕೋತೇನೆ, ಎತ್ತರ SN. ಈಗ PQRS ವಿಸ್ತೀರ್ಣ ಕಂಡುಹಿಡಿದಿದ್ದೀವಿ 36 ಅಂತೇಳಿ. QR ಅಂದ್ರೆ ನೋಡಿ, PS ಮತ್ತು QR ಅಭಿಮುಖ ಬಾಹುಗಳು. ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರ ಇರ್ತವೆ. PS 6 centimetre, QR ಕೂಡ 6 ಆಕತಿ. ಇದು 6 ಆಯ್ತು, ಇಂಟು SN. ನೋಡಿ, ಇಲ್ಲಿ 6 SN ಜೊತೆ ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. 36 ಅಪಾನ್ 6 is equal to SN. 36ಕ್ಕೆ ಆರಿಂದ ಭಾಗಿಸಿದ್ರೆ ಆರು ಆರ್ಲೆ 36. ಹಾಗಾಗಿ SN is equal to 6 centimeter. ಈ ಥರ ಭಾಳ ಸುಲಭವಾಗಿ ನೀವು ಕಂಡುಹಿಡಿಬೋದು. ಉತ್ತರ, ಸರಿ ಉತ್ತರ ಯಾವುದು? ಆಪ್ಷನ್ ಸಿ, 6 ಸೆಂಟಿಮೀಟರ್ ಸರಿಯಾದ ಉತ್ತರ. 6 ಸೆಂಟಿಮೀಟರ್ ಸರಿಯಾದ ಉತ್ತರ. 77ನೇ ಪ್ರಶ್ನೆ. ಎರಡು ಅಂಕಿಯ ಒಂದು ಸಂಖ್ಯೆ AB ಮತ್ತು ಮೂರು ಇವುಗಳ ಗುಣಲಬ್ಧ ಮೂರು ಅಂಕಿಯ ಸಂಖ್ಯೆ CBB ಆದರೆ ಎನ ಬೆಲೆ ಎಷ್ಟಂತ ಕೇಳಿದ್ದಾರೆ. 2, 5, 7, 8 ಯಾವುದು ಸರಿ ಉತ್ತರ? ಎರಡು ಅಂಕಿ ಸಂಖ್ಯೆ AB ಐತಿ. ABಗೆ ಒಂದು ಸಂಖ್ಯೆ ಮೂರರಿಂದ ಗುಣಿಸಿದ್ರೆ ಎಷ್ಟು ಬರ್ತೈತೆ ಅಂದ್ರೆ ಗುಣಲಬ್ಧ CBB ಮೂರು ಅಂಕಿ ಸಂಖ್ಯೆ ಬರ್ತೈತೆ ಅಂತ ಹೇಳಿದ್ದಾರೆ. ಇವಾಗ ನಾವು ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಮಾಡೋ ಬದಲು ಇಲ್ಲಿ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ, ಹೌದಾ? ಇಲ್ಲಿ ಬಿ ಇದ್ದಲ್ಲೇ 0ದಿಂದ 9ರವರೆಗೆ ಯಾವ ಅಂಕಿ ಇಟ್ಟರೆ 3 ಇಂಟು ಬಿ ಮತ್ತು ಬಿನ ಬರ್ತೈತಿ. ಸಪೋಸ್ ಇಲ್ಲೇ 0 ಇಟ್ಟರೆ 3 ಇಂಟು 0 ಸೊನ್ನೆನ ಬರ್ತೈತಿ. 0 ಇಟ್ಟರೋದ್ರಿಂದ ಪೂರ್ತಿ ಉತ್ತರ ಸೊನ್ನೆ ಆಕತಿ, ಸೊನ್ನೆ ಅಂತೂ ಅಲ್ಲ. ಇಲ್ಲಿ 2 ಇಟ್ಟರೆ ನೋಡ್ರಿ, 2 ಇಟ್ಟರೆ 2 ಮೂರಲೆ 6 ಬರೋದಿಲ್ಲ. ಬಿಡಿ ಸ್ಥಾನದಲ್ಲಿ ನಮಗೆ ಮತ್ತು ಏನು ಬರ್ಬೇಕು? ಬಿನ ಬರ್ಬೇಕು. 5 ಇಟ್ಟು ನೋಡ್ರಿ, 5 ಮೂರಲೆ 15 ಬರ್ತೈತಿ ಅದು, 5 ಮೂರಲೆ 15 ಬರ್ತೈತಿ. ಅಂದ್ರೆ ಇಲ್ಲಿ ನಾನು ಬಿ ಇದ್ದಲ್ಲಿ ಏನು ಮಾಡ್ತೇನೆ ಅಂದ್ರೆ 5 ಇಡ್ತಾನೆ, ಇಂಟು 3, ಮೂರೈಲೆ 15, ಕೈಲ ಬಂತು 1. ನೋಡಿ, ಇಲ್ಲಿ 5 ಐತಂದ್ರೆ ಬಿ, CBB ಇದು ಕೂಡ 5 ಬರ್ಬೇಕು ಇಲ್ಲಿ. ಅಂದ್ರೆ ಎ ಇದ್ದಲ್ಲಿ ಎಷ್ಟು ಇಡ್ಬೇಕು, ಯಾವ ಸಂಖ್ಯೆ ಇಟ್ರೆ ಇದನ್ನು ಗುಣಿಸಿ ಇದನ್ನು ಕೂಡಿಸಿದ್ರೆ ಮತ್ತು ಇಲ್ಲಿ 5 ಬರ್ಬೇಕು. ನೋಡಿ, ಒಂದೊಂದೇ ಚೆಕ್ ಮಾಡಿ ನೋಡಿರಿ. ಎ ಬೆಲೆ 2 ಇಡೋಕೆ ಸಾಧ್ಯನಾ? 2 ಮೂರಲಿ 6, 6 1 7 ಬರೋದಿಲ್ಲ. ಎರಡು ಅಂಕಿ ಗುಣಲಬ್ಧನ ಎರಡು ಅಂಕಿ ಸಂಖ್ಯೆ ಆಕೈತೆ, ಬರೋದಿಲ್ಲ. 5 ಇಟ್ರೆ 5 ಮೂರಲೆ 15, 15 1 16, ಬಿ ಬೆಲೆ 6 ಆಗ್ತೈತಿ, ಬರೋದಿಲ್ಲ. 7 ಇಟ್ರೆ 7 ಮೂರಲೆ 21, 1 22, ಬಿಡಿಸ್ತಾನೆ 2 ಬರ್ತೈತಿ, ಬರೋದಿಲ್ಲ. 8 ಇಟ್ರೆ ಬರುತ್ತೆ ನೋಡ್ರಿ. ನಾನು ಎ ಇದ್ದಲ್ಲಿ ಇಲ್ಲಿ 8 ಇಟ್ರೆ ಏನಾಕತಿ? 8 ಮೂರಲೆ 24, 1 25, 255 ಆಕತಿ. ಅಂದ್ರೆ ಇದು CBB ನೋಡಿರಿ, ಬಿ ಇದ್ದಲ್ಲಿ ಕರೆಕ್ಟ್ ಬಂತು. ಅಂದರೆ 85ನ್ನು ನೀವು 3ರಿಂದ ಗುಣಿಸಿದ್ರೆ 255 ಆಗ್ತೈತಿ. ಇದು AB, ಇದು CBB. ಹಾಗಾಗಿ ಎ ಇದ್ದಲ್ಲಿ ಎಷ್ಟು? 8. ಆಪ್ಷನ್ ಡಿ 8 ಸರಿಯಾದ ಉತ್ತರ. 78ನೇ ಪ್ರಶ್ನೆ, ಎನ್ ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದ್ದು ಎನ್ ಡಿವೈಡ್ ಬೈ 5 ಮತ್ತು ಎನ್ ಡಿವೈಡ್ ಬೈ 2ರಲ್ಲಿನ ಶೇಷಗಳ ಕ್ರಮವಾಗಿ 4 ಮತ್ತು 1 ಆಗಿದ್ದರೆ ಎನ್ನ ಬಿಡಿ ಸ್ಥಾನದ ಅಂಕಿ. ನೋಡಿರಿ, ಹೆಂಗಂದ್ರೆ ಎನ್ ಅನ್ನೋದು ಒಂದು ಸಂಖ್ಯೆ, ಅದು 5ರಿಂದ ಮತ್ತು 2ರಿಂದನೂ ಭಾಗಿಸಿದಾಗ, 5ರಿಂದ ಭಾಗಿಸಿದಾಗ ಶೇಷ 4 ಬರ್ಬೇಕು, 2ರಿಂದ ಭಾಗಿಸಿದಾಗ ಶೇಷ 1 ಬರ್ಬೇಕಂತ ಹೇಳಿದ್ದಾರೆ. ಈಗ ಉದಾಹರಣೆಗೆ ನಾನು 21 ಅಂತೇಳಿ ತೊಗೊಂಡ್ರೆ ಏನಾಗುತ್ತೆ? 5ರಿಂದ ಭಾಗಿಸ್ತೀನಿ, 5 ನಾಲ್ಕಲೆ 20, ಶೇಷ 1 ಬಂತು. ಶೇಷ 4 ಉಳಿಯುವಂತ ತೊಗೊಳ್ಳೋಣ ನಾವು. ಹೆಂಗೆ ತೊಗೋತಾನೆ? ಈಗ ಉದಾಹರಣೆಗೆ ನಾನು 19 ಅಂತೇಳಿ ತೊಗೋತಾನೆ. 19ನ್ನು 5ರಿಂದ ಭಾಗಿಸ್ತಾನೆ. 5 ಮೂರಲೆ 15, ಎಷ್ಟು ಉಳಿತೆ? ಶೇಷ 4 ಉಳಿತೆ, ಕರೆಕ್ಟ್ ಆಯ್ತು. ಇದ 19ನ್ನು 2ರಿಂದ ಭಾಗಿಸೋಣ. 2 ಒಂಬತ್ತಲೆ 18, 19ರಾಗ 18 ಕಳೆದ್ರೆ 1. ನೋಡಿ, ಶೇಷ 1 ಬಂತು, ಇಲ್ಲಿ ಶೇಷ 4 ಬಂತು. ಒಂದು ಸ್ವಾಭಾವಿಕ ಸಂಖ್ಯೆ 5ರಿಂದ ಭಾಗಿಸಿದಾಗ ಶೇಷ 4, 2ರಿಂದ ಭಾಗಿಸಿದಾಗ ಶೇಷ 1.
ಅದರ ಬಿಡಿ ಸ್ಥಾನದಲ್ಲಿ 9 ಐತಿ. ಬಿಡಿ ಸ್ಥಾನ 9 ಬಿಟ್ಟು ಬೇರೆ ಯಾವ್ದಾರ ಸಂಖ್ಯೆ ಇಟ್ಟು ಬರುತ್ತಾ ನೋಡ್ರಿ. ಈ ಉದಾಹರಣೆಗೆ 10ರಿಂದ 20ರೊಳಗೆ ನೋಡೋಣ. ಈಗ ಬಿಡಿ ಸ್ಥಾನ 0 ಇದ್ರಂತೂ ಬರೋದಿಲ್ಲ, ಯಾಕಂದ್ರೆ ಇಲ್ಲಿ ಇದು 2ರಿಂದ ಮತ್ತು 5ರಿಂದ ಸಂಪೂರ್ಣ ಭಾಗ ಹೋಗುತ್ತೆ, ಶೇಷ ಅಂತ 0 ಉಳಿಯಂಗಿಲ್ಲ. ಒಂದಿಟ್ರೆ ಶೇಷ 1 ಉಳಿತೈತಿ, ಅಂದ್ರೆ 5ರಿಂದ ಭಾಗಿಸಿದ್ರೆ ಶೇಷ 1 ಉಳಿತೈತಿ. 5ರಿಂದ ಭಾಗಿಸ್ತಾ ಶೇಷ 4 ಬರ್ಬೇಕಂತ ಹೇಳಿದಾರೆ. ಹಾಗಾಗಿ 12 ಬರೋಂಗಿಲ್ಲ, 13 ಬರೋಂಗಿಲ್ಲ, 14 ಬರೋಂಗಿಲ್ಲ. 14 ಭಾಗಿಸಿ ನೋಡ್ಬೇಕಾರೆ, 14 ಭಾಗಿಸಿದ್ರೆ ಏನಾಗುತ್ತಂದ್ರೆ ಐದು ಐದೆರಡೇ 10, ಶೇಷ 4 ಉಳಿತು. 5ರಿಂದ ಭಾಗಿಸಿದ್ರೆ 4 ಬರ್ತೈತಿ. ಬಟ್ 14ನ್ನು ನೀವು 2ರಿಂದ ಭಾಗಿಸಿದ್ರೆ ಎರಡು ಏಳೆ 14, ಶೇಷ 0 ಬರ್ತೈತಿ. ಅಂದ್ರೆ ಅದೇ ಸಂಖ್ಯೆನ 5ರಿಂದ ಭಾಗಿಸಿದ್ರೆ ಶೇಷ 4 ಬರ್ಬೇಕು, 2ರಿಂದ ಭಾಗಿಸಿದ್ರೆ ಶೇಷ 1 ಬರ್ಬೇಕಂದ್ರೆ 9 ಇದ್ದಾಗ ಮಾತ್ರ ಸಾಧ್ಯ. ಬೇಕಾದ್ರೆ ನೀವು ಇನ್ನೊಂದು ಸಂಖ್ಯೆ ತೊಗೊಂಡು ನೋಡ್ರಿ. ಬೇಕಾರೆ ಯಾವುದು ಇನ್ನೊಂದು ಸಂಖ್ಯೆ ತೊಗೊಂಡು ನೋಡೋಣ, 29 ತೊಗೊಂಡು ನೋಡೋಣ. ಎರಡಲ್ಲೇ ಭಾಗಿಸ್ತಾನೆ, ಎರಡು 14ಲೆ 28, ಶೇಷ 1 ಬಂತು, ಕರೆಕ್ಟ್ ಆತು. ಇದೇ 29ನ್ನು 5ರಿಂದ ಭಾಗಿಸ್ತಾನೆ, ಐದು ಐದಲೇ 25, ಶೇಷ 4. ನೋಡಿರಿ, ಶೇಷ 4, ಶೇಷ 1 ಬಂತು. ಅಂದ್ರೆ ಬಿಡಿ ಸ್ಥಾನದಲ್ಲಿ 9 ಇರುವಂಥ ಸಂಖ್ಯೆ ಬಂದು ಮಾತ್ರ ಅದು 2ರಿಂದ ಭಾಗ ಹೋದಾಗ ಶೇಷ 1, 5ರಿಂದ ಭಾಗ ಹೋದಾಗ ಶೇಷ 4 ಬರ್ತೈತಿ. ಹಾಗಾಗಿ ಯಾವುದಂದ್ರೆ ಆಪ್ಷನ್ ಬಿ 9, ಬಿಡಿ ಸ್ಥಾನದಾಗ 9 ಇರ್ಬೇಕು. 23ನೇ ಪ್ರಶ್ನೆ ನೋಡಿದ್ರೆ ಗೊತ್ತಾಗ್ತೈತಿ ಇದು. 3/4 plus bracket 4/5 plus 5/3 bracket complete is equal to 4/5 plus 5/3 bracket complete plus 3/4. ಇದು ಮೇಲ್ನೋಟಕ್ಕೆ ನೋಡ್ರಿ, ನಿಮಗೆ ಕನ್ಫ್ಯೂಸ್ ಆಗೋಂಗೈತಿ. ಮೇಲ್ನೋಟಕ್ಕೆ ನಿಮಗೆ ಸಹವರ್ತನೀಯ ನಿಯಮ ಥರ ಕಾಣ್ತಾ ಇದೆ, ಬಟ್ ಇದು ಕಂಪ್ಲೀಟ್ ಒಂದು ನಂಬರ್ ಅಂತ ತಿಳ್ಕೊರಿ. ಇದು ಒಂದು ನಂಬರ್ 3/4 ಅಂದ್ರೆ ಇದನ್ನು ಪೂರ್ತಿ ಎ ಅಂತ ತಿಳ್ಕೊರಿ. ಎ ಪ್ಲಸ್ ಬಿ, ಈ ಕಡೆ ನೋಡ್ರಿ ಬಿ ಫಸ್ಟ್ ಬರ್ದಿದ್ದಾರೆ, B plus A, A plus B is equal B plus A ಅಂದ್ರೆ ಸಂಕಲನದ ಪರಿವರ್ತನೀಯ ನಿಯಮ ಆಕತ್ತದ, ಸಂಕಲನದ ಪರಿವರ್ತನೀಯ ನಿಯಮ. ಹಾಗಾಗಿ ಆಪ್ಷನ್ ಎ ಪರಿವರ್ತನೀಯ ಗುಣ ಸರಿಯಾದ ಉತ್ತರ. ಇನ್ನು 80ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ -2ಕ್ಕಿಂತ ಚಿಕ್ಕದಾದ ಭಾಗಲಬ್ಧ ಸಂಖ್ಯೆ. ನೀವು ಸಂಖ್ಯಾ ರೇಖೆ ಮೇಲೆ ನಟ್ ನಡ 0 ಇದ್ರೆ ಈ ಕಡೆ 0 ನಂತರ +1, +2, +3, +4 ಈ ಥರ ಬರ್ತವೆ. 0 ಎಡಗಡೆ ಏನು ಬರ್ತವೆ? -1, -2, -3, -4 ಈ ಥರ ಬರ್ತವೆ. ಕೇಳಿರೋದೇನು ಅವ್ರ ಪ್ರಶ್ನೆ, -2ಕ್ಕಿಂತ ಚಿಕ್ಕದಂದ್ರೆ ನಾವು ಹೆಂಗೆ ಈ ಕಡೆ ಹೋಗ್ತವೆ ಬೆಲೆಗಳು ಚಿಕ್ಕದಾಗ್ತಾ ಹೋಗ್ತವೆ. ಅಂದ್ರೆ -2 ಏನೈತಲ್ಲ 3ಕ್ಕಿಂತ ದೊಡ್ಡದಿದು, -3ಕ್ಕಿಂತ ದೊಡ್ಡದು, -2 -4ಕ್ಕಿಂತ ದೊಡ್ಡದು. ಇಲ್ಲಿ -1 ಅಂದ್ರೆ -1 ಅಂದ್ರೆ -2ಕ್ಕಿಂತ ದೊಡ್ಡದು, ಇದು ಅಂತೂ ಬರೋದಿಲ್ಲ. -2ಕ್ಕಿಂತ ಚಿಕ್ಕದಂತ ಹೇಳಿದ್ದಾರೆ ಅವರು. -1/2 ಅಂದ್ರೆ ಇಲ್ಲಿ ಬರ್ತೈತೆ ಅದು, ಅಂದ್ರೆ -2ಕ್ಕಿಂತ ದೊಡ್ಡದು, ಇದು ಬರೋದಿಲ್ಲ. -1/4 ಅಂದ್ರೆ ಅದು ಇಲ್ಲೇ ಬರ್ತೈತಿ, ಇದ್ರ ಈ ಕಡೆ, ಇದು ಕೂಡ ಬರೋದಿಲ್ಲ.
ಮೈನಸ್ 3 ಅಂದ್ರೆ ಮೈನಸ್ 2 ಆದಮೇಲೆ ಈ ಕಡೆ ಐತದ. ಈ ಕಡೆ ಹೋದಂಗೆ ಹೋದಂಗೆ ಬೆಲೆ ಕಡಿಮೆ ಆಕತಿ. ಹಾಗಾಗಿ ಮೈನಸ್ 3 ಸರಿ. Option D -3 is the right answer. Yes, ಈ ಐದೇ ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ತರಗತಿಯಲ್ಲಿ ನಾವು ಉಳಿದ ಬಹು ಆಯ್ಕೆ ಪ್ರಶ್ನೆಯನ್ನು ಚರ್ಚೆ ಮಾಡೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.